ಹಲೋ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? ಬನ್ನಿ ಇವತ್ತು ಹಾಗಲಕಾಯಿ ಕಟ್ಟಾಮಿಟ್ಟ ಪಲ್ಯವನ್ನು ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೇನೆ ನಿಮ್ಗೆ. ಹಾಗೆ ಜೋಳದ ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೂ ಸೂಟ್ ಆಗತ್ತೆ ರೀ. ಇದು ನೀವು 2-3 ದಿನ ಇಟ್ಟು ಹಾಳಾಗಂಗಿಲ್ಲ, ಯಾಕಂದ್ರೆ ನಾವು ಉಳ್ಳಾಗಡ್ಡಿ ಹಾಕಿರಂಗಿಲ್ಲ, ಇದಕ್ಕೆ ಬೆಳ್ಳುಳ್ಳಿ ಅಷ್ಟೇ ಹಾಕಿರ್ತೀವಿ. ಉಳ್ಳಾಗಡ್ಡಿ ತಿನ್ನಂಗಿಲ್ಲಪ್ಪ ನಾವು ಅನ್ನೋರು ಇದನ್ನು ಟ್ರೈ ಮಾಡಿರಿ. ಫಸ್ಟು ನಾನು ಹಾಗಲಕಾಯಿನ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಕಟ್ ಮಾಡೋದೆಲ್ಲ ತೋರಿಸಿಲ್ಲ, ಯಾಕಂದ್ರೆ ಲಾಂಗ್ ವಿಡಿಯೋ ಆಗುತ್ತೆ, ಬೋರ್ ಆಗುತ್ತೆ ಅಂಥೇಳಿ. ಕಟ್ ಮಾಡಿ ಇಟ್ಕೊಂಡಂಥ ಹಾಗಲಕಾಯಿಗೆ ಒಂದು ಬೆಳ್ಳುಳ್ಳಿ ಅಷ್ಟು ಸುಲಿದಿಟ್ಕೊಂಡೇನಿ ರೀ. ನೀವು ಬೆಳ್ಳುಳ್ಳಿ ಬೇಕಂದ್ರೆ ಎಷ್ಟು ಜಾಸ್ತಿ ಹಾಕೋತೀರೋ ಅಷ್ಟು ಚೆನ್ನಾಗಿರುತ್ತೆ. ಈ ಕಡೆ ಒಂದು 2-3 ಹಾಗಲಕಾಯಿನ ಕಟ್ ಮಾಡಿ ಇಟ್ಕೊಂಡೇನ, ನೀವು ಬೇಕಂದ್ರೆ ಬೆಣ್ಣೆ ತರದು ಹಾಕೋಬೋದು. ಹಾಗೆ ಈ ಕಡೆ ಇದನ್ನೆಲ್ಲ ಒಂದು ಪಾತ್ರೆ ಕಟ್ ಮಾಡಿ ಇಟ್ಕೊಂಡಂಥ ಪಾತ್ರೆ ತೊಳೆದಿಟ್ಕೋರಿ. ತೊಳೆದಿಟ್ಕೊಂಡಂಥ ಹಾಗಲಕಾಯಿನ ಒಂದು 2-3 ಸ್ಪೂನಷ್ಟು ಉಪ್ಪು ಹಾಕಿ ನೆನೆಸಿಟ್ಕೋರಿ ಒಂದು ಅರ್ಧ ಗಂಟೆ. ಅದೆಲ್ಲ ಕಹಿ ತಾನಾಗೆ ಬಿಟ್ಕೊಳ್ಳುತ್ತೆ. ಆಮೇಲೆ ಈ ಕಡೆ ಒಂದು ಅರ್ಧ ಚಮಚ ಒಂದು ಚಮಚದಷ್ಟು ಸಾಸಿವೆ ಹಾಕೋರಿ ಎಣ್ಣೆಗೆ. ಎಣ್ಣೆ ಎಲ್ಲ ಸಿಟಪಟ ಅಂದಮೇಲೆ ಜೀರಿಗೆ ಹಾಕೋರಿ ಒಂದು ಚಮಚದಷ್ಟು. ಅದು ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ ಸುಲ್ಕೊಂಡಿದ್ವಲ್ಲ, ಸ್ವಲ್ಪ ಜಜ್ಜಿ ಹಾಕೋಬೇಕ್ರಿ, ಟೇಸ್ಟ್ ಬರುತ್ತೆ ಹಂಗೆ ತಿನ್ನಾಕ. ಎಷ್ಟು ಬೆಳ್ಳುಳ್ಳಿ ಹಾಕ್ತೀರೋ ಅಷ್ಟು ಟೇಸ್ಟ್ ಅನ್ಸೈತೆ ರೀ ತಿನ್ನಾಕ. ನೀವು ಉಳ್ಳಾಗಡ್ಡಿ ಬಳಸಲ್ಲ ಅಂದ್ರೆ ಇನ್ನೊಂದು ಗಡ್ಡೆ ಬೆಳ್ಳುಳ್ಳಿನ ಹಾಕೋಬೋದು. ಇದು ಜಸ್ಟ್ ಬೆಳ್ಳುಳ್ಳಿ ಹಾಕೊಂಡಿರೋದ್ರಿಂದ 2-3 ದಿನ ಇಟ್ಟರು ಕೆಡಂಗಿಲ್ಲ ನಿಮ್ಗೆ. ಇದೆಲ್ಲ ಫ್ರೈ ಆದಮೇಲೆ ಈ ಕಡೆ ಉಪ್ಪು ನೀರೆಲ್ಲ ಹೆಂಗೆ ಬಿಡ್ತೈತೆ ನೋಡ್ರಿ. ಇದನ್ನೆಲ್ಲ ಗಟ್ಟಿಯಾಗಿ ಒತ್ತಿ ತಕ್ಕೋಬೇಕ್ರಿ. ಒಂದು ಅರ್ಧ ಗಂಟೆ ಎಷ್ಟು ಹೊತ್ತು ಇಡ್ತೀರಿ ಅಷ್ಟು ಕಹಿ ಬಿಡ್ತೈತಿ. ಟೈಮ್ ಇದ್ದರೆ 1 ಗಂಟೆ ಬಿಟ್ಕೋರಿ, ಇಲ್ಲಾಂದ್ರೆ ಒಂದು ಅರ್ಧ ಗಂಟೆ ಹಾಕಿ ನೆನೆ ಇಟ್ಕೊಂಡು ಬಿಟ್ಕೋರಿ. ಇಲ್ಲಪ್ಪ ನಮ್ಗೆ ಟೈಮ್ ಕಹಿ ಎಲ್ಲ ಹೋಗ್ಬೇಕಂದ್ರೆ ನೈಟ್ ಹಾಕಿ ಇಟ್ಕೊಂಡ್ರೆ ಚೆನ್ನಾಗಿ ಬಿಡ್ತೈತಿ ನೀರು. ಅದೆಲ್ಲ ನೀರು ಬಸ್ಕೊಂಡು ಅದನ್ನೇನು ವೇಸ್ಟ್ ಮಾಡಬೇಡ್ರಿ, ತಲೆಗಾರ ಹಚ್ಕೋರಿ, ಇಲ್ಲಾಂದ್ರೆ ಜ್ಯೂಸ್ ರೂಪದಲ್ಲಾರ ತೊಗೋರಿ. ಈ ಕಡೆ ನೀರೆಲ್ಲ ತೆಗೆದಿಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕ್ರಿ. ಒಂದು 10ರಿಂದ 15 ನಿಮಿಷ ಹುರ್ಕೋಬೇಕ್ರಿ ಚೆನ್ನಾಗಿ. ಅದು ಹುರ್ಕೊಂಡಷ್ಟು ಕೆಂಪಾದಷ್ಟು ಕಹಿ ಹೋಗತ್ತೆ ರೀ. ಅದೆಲ್ಲ ಕೆಂಪಗಾಗಬೇಕ್ರಿ. ಅಷ್ಟು ಹುರ್ಕೊಂಡ್ಮೇಲೆ ಒಂದು ನಿಂಬೆಹಣ್ಣು ಗಾತ್ರದಾಗ ಅಷ್ಟು ಬೆಲ್ಲ ಹಾಕೋಕತ್ತೇನೆ ರೀ. ಕಹಿ ಇರೋದ್ರಿಂದ ಬೆಲ್ಲ ಕಾಂಬಿನೇಷನ್ ಆಗಿ ಕಹಿ ಕಡಿಮೆ ಆಗುತ್ತೆ. ಇದು ಮಕ್ಕಳು ತಿಂತಾರೆ ನೋಡ್ರಿ ಇಷ್ಟಪಟ್ಟು, ಉಪ್ಪಿನಕಾಯಿ ಥರ ಅನ್ಸತ್ತೆ ಊಟಕ್ಕೆ. ಹಾಗೆ ಖಾರಕ್ಕೆ ಒಂದು ಖಾರ ಎಷ್ಟು ಬೇಕು ನೋಡ್ಕೊಂಡು ಒಂದು ಚಮಚ ಖಾರ ಹಾಕೋಕತ್ತೀನಿ ರೀ. ನಿಮ್ಗೆ ಎಷ್ಟು ಖಾರ ಬೇಕಲ್ಲ ಅಷ್ಟು ಖಾರ ಹಾಕೋರಿ. ಇದಕ್ಕೆ ಒಣ ಖಾರ ಹಾಕೋದ್ರಿಂದ ಟೇಸ್ಟ್ ಅನಿಸ್ತೈತಿ. ಒಂದು ಚಮಚ ಅರ್ಶಿನ ಪುಡಿ ಹಾಕೋರಿ. ಸ್ವಲ್ಪ ಉಪ್ಪು ಕಡಿಮೆನೇ ಹಾಕೋರಿ, ಯಾಕಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ನೆನೆಯಾಕು ಹಾಕಿರ್ತೀವಲ್ಲ, ಎಷ್ಟು ಪ್ರಕಾರ ಹಾಕೋರಿ. ತುಂಬ ಜಾಸ್ತಿ ಆದ್ರೆ ಮತ್ತು ಆಮೇಲೆ ಏನೂ ಮಾಡೋಕ್ಕಾಗಲ್ಲ, ಕಡಿಮೆ ಆದರೆ ನೀವು ಮತ್ತೆ ಹಾಕೋಬೋದು. ಅದಕ್ಕೆ ನೆಕ್ಸ್ಟ್ ಏನು ಮಾಡಿರಿ, ಒಂದು ನಿಂಬೆಹಣ್ಣು ಹಿಂಡಿಟ್ಕೋರಿ. ಇದು ಉಪ್ಪು ಖಾರ ಹುಳಿ ಎಲ್ಲ ಬ್ಯಾಲೆನ್ಸ್ ಆಗಕ್ಕೆ ಒಂದು ನಿಂಬೆಹಣ್ಣು ರಸನ ಹಿಂಡಿ ತಕ್ಕೋತಾ ಇದ್ದೀನಿ. ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋರಿ. ನೀವು ನಿಂಬೆಹಣ್ಣು ಎಷ್ಟು ಹಾಕ್ತಿರಲ್ಲ ಅಷ್ಟು ಟೇಸ್ಟ್ ಆಗುತ್ತೆ, ಯಾಕಂದ್ರೆ ಕಹಿ ಎಲ್ಲ ಸ್ವಲ್ಪ ಕಡಿಮೆ ಅನಿಸ್ತೈತೆ ನಿಂಬೆಹಣ್ಣು ಹಾಕಿರ. ಇಲ್ಲಿ ಬೆಲ್ಲನೂ ಹಾಕಿರ್ತೀವಲ್ಲ, ಕಟ್ಟಾಮಿಟ್ಟ ಚೆನ್ನಾಗಿ ಅನಿಸ್ತೈತೆ ರೀ. ಆಮೇಲೆ ನಿಂಬೆಹಣ್ಣು ಹಾಕೋದ್ರಿಂದ ನಿಮ್ಗೆ ಸ್ವಲ್ಪ ಕಹಿ ಕಡಿಮೆ ಅನಿಸ್ತೈತಿ. ಹಾಗೆ ಈ ಕಡೆ ಕತ್ತರಿಸ್ಕೊಂಡು ಕೊತ್ತಂಬರಿನ ಹಾಕ್ತಾ ಇದ್ದೀನಿ.
ಹಾಕೊಂಡು ಇದಕ್ಕೆ ರೊಟ್ಟಿ ರೆಡಿ ಮಾಡ್ಕೊಂಡಿದ್ವಿ ರೀ. ಅದ್ರ ಜೊತೆ ಸಖತ್ ಟೇಸ್ಟಿಯಾಗಿರುತ್ತೆ. ಒಂದು ಸತ ಮಾಡಿಕೊಡ್ರಿ. ಹಾಗೆ ನಿಮ್ಮ ಮನೇಲೆಲ್ಲ ವಯಸ್ಸಾದವ್ರು ಶುಗರ್ ಪೇಷಂಟ್ ಇದ್ರೆ ಇದನ್ನು ಅವ್ರಿಗೆ ಮಾಡಿಕೊಡ್ರಿ. ಅವ್ರ ಹೆಲ್ತಿಗೂ ಒಳ್ಳೆಯದು, ಮಕ್ಕಳಿಗೂ ಒಳ್ಳೆಯದು. ಒಂದು ಸತ ಟ್ರೈ ಮಾಡಿರಿ, ಹೆಂಗಾಗಿತ್ತು ಅನ್ನೋದು ನಂಗೆ ಕಮೆಂಟ್ ಮಾಡಿರಿ. ಮತ್ತು ನನ್ನ ವೀಡಿಯೋಸ್ ಯಾವ್ಯಾವ ಊರಿಂದ ನೋಡ್ತಾ ಇದ್ರಂದ ತಿಳಿಸ್ಕೊಡಿ. ಹೀಗೆ ಸಪೋರ್ಟ್ ಮಾಡಿ. ಮತ್ತು ಯಾವ ರೆಸಿಪಿ ಬೇಕಂತ ಹೇಳಿ ಕಮೆಂಟ್ ಮಾಡಿರಿ. ಮತ್ತು ನೀವೇನೇನು ಹಾಕ್ತೀರಾ, ಇದಕ್ಕೆ ಏನಾದರೂ ಟಿಪ್ಸ್ ಇದ್ದರೆ ನನಗೂ ಹೇಳ್ಕೊಡ್ರಿ. ಇದು ಯಾವ ಆಮೇಲೆ ಇದ್ರ ಜೊತೆ ಹಾಗಲಕಾಯಿ ಫ್ರೈ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರ್ತೈತೆ ರೀ. ಆಮೇಲೆ ನೀವು ಯಾವ ಥರ ಹಾಗಲಕಾಯಿ ಪಲ್ಯ ಮಾಡ್ತೀರಂತ ಕಮೆಂಟ್ ಮಾಡಿರಿ. ನೀವು ಇದು ಟ್ರೈ ಮಾಡಿ ಟೇಸ್ಟ್ ಹೆಂಗಾಗಿತ್ತಂತ ಕಮೆಂಟ್ ಮಾಡಿರಿ, ನಮಗೂ ಸ್ವಲ್ಪ ಖುಷಿ ಆಗುತ್ತೆ. ನೀವು ಯಾವ್ಯಾವ ಊರಿಂದ ನೋಡ್ತಾ ಇದ್ರಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಹೀಗೆ ಯಾವಾಗಲೂ ಸಪೋರ್ಟ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋ ಅವರೆಲ್ಲ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ ರೀ.